ಪ್ರತಿದಿನ ದೇವರ ವಾಕ್ಯ.
ದಾನಿಯೇಲನು ಆರನೇ ಅಧ್ಯಾಯ ಹದಿನೆಂಟು ಹಾಗೂ ಹತ್ತೊಂಬತ್ತನೆಯ ವಾಕ್ಯಗಳು. ಅನಂತರ ರಾಜನು ಅರಮನೆಗೆ ಹೋಗಿ ವಿನೋದ ವಾದ್ಯಗಳನ್ನು ತನ್ನ ಮುಂದೆ ತರಿಸದೆ ಉಪವಾಸವಾಗಿ ರಾತ್ರಿಯನ್ನು ಕಳೆದನು. ಅವನಿಗೆ ನಿದ್ರೆ ತಪ್ಪಿತು. ಮಾರನೆಯ ಬೆಳಗ್ಗೆ ರಾಜನು ಉದಯದಲ್ಲೇ ಎದ್ದು ಸಿಂಹಗಳ ಗವಿಯ ಬಳಿಗೆ ತ್ವರೆಯಾಗಿ ಹೋದನು. ಈ ವಾಕ್ಯದಲ್ಲಿ ದಾನಿಯೇಲನನ್ನು ಸಿಂಹಗಳ ಗವಿಯಲ್ಲಿ ಹಾಕಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಕೆಲವು ಅಧಿಕಾರಿಗಳು ದಾನಿಯೇಲನಿಗೆ ವಿರೋಧವಾಗಿ ಎದ್ದು ಅವನನ್ನು ಹೇಗಾದರೂ ಸಿಲುಕಿಸಬೇಕೆಂಬುದಾಗಿ ಅನೇಕ ವಿಧಗಳಲ್ಲಿ ಪ್ರಯತ್ನ ಪಟ್ಟರೂ ಕೂಡ ದಾನಿಯೇಲನು ದೇವರಿಗೆ ಭಯಪಟ್ಟು ನೀತಿವಂತನಾಗಿ ನಡೆಯುತ್ತಿದ್ದದರ ನಿಮಿತ್ತವಾಗಿ ಅವನನ್ನು ಯಾವುದರಲ್ಲಿ ಕೂಡ ಹಿಡಿಯುವುದಕ್ಕೆ, ತಪ್ಪು ಹೊರಿಸುವುದಕ್ಕೆ ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವರು ಕುತಂತ್ರವನ್ನ ಮಾಡಿ ಇಡೀ ರಾಜ್ಯದಲ್ಲಿ ಮೂವತ್ತು ದಿವಸಗಳು ರಾಜನಿಗೆ ಹೊರತು ಬೇರೆ ಯಾವ ದೇವರಿಗೂ ಯಾರು ಪ್ರಾರ್ಥನೆಯನ್ನ ಮಾಡಬಾರದು ಎಂಬಂತ ರಾಜಾಜ್ಞೆಯು ಹೊರಡುವಂತೆ ಕಾರ್ಯಗಳನ್ನ ಮಾಡಿದರು. ಆದರೆ ದಾನಿಯೇಲನಾದರೋ ರಾಜನ ಆಜ್ಞೆ ಹೊರಟಿರುವುದನ್ನು ತಿಳಿದಾಗಿಯೂ ಕೂಡ ಯಥಾಪ್ರಕಾರವಾಗಿ ತನ್ನ ಮನೆಗೆ ಹೋಗಿ ಯೆರೂಸಲೇಮಿನ ಕಡೆಗೆ ತಿರುಗಿಕೊಂಡು ದಿನಕ್ಕೆ ಮೂರಾವರ್ತಿ ಪ್ರಾರ್ಥನೆ ಮಾಡುತ್ತಾ ಇದ್ದನು. ಇದು ಅರಸನಿಗೆ ತಿಳಿದು ಬಂದಾಗ ಆಜ್ಞೆಯನ್ನ ಮೀರಿ ದಾನಿಯೇಲನು ಕಾರ್ಯವನ್ನ ಮಾಡಿರುವುದರಿಂದ ಬೇರೆ ವಿಧಿ ಇಲ್ಲದೆ ಅವನನ್ನು ಸಿಂಹಗಳ ಗವಿಯಲ್ಲಿ ಹಾಕುವುದಕ್ಕೆ ರಾಜನು ಅಪ್ಪಣೆ ಕೊಟ್ಟನು. ಇಲ್ಲಿ ನೋಡುವಾಗ ರಾಜನು ದಾನಿಯೇಲನ ಕುರಿತಾಗಿ ಒಳ್ಳೆ ಅಭಿಪ್ರಾಯವನ್ನ ಹೊಂದಿದವನಾಗಿದ್ದನು, ಒಳ್ಳೆ ಸ್ನೇಹ ಭಾವದಿಂದ ಪ್ರೀತಿಯಿಂದ ನಡೆದುಕೊಳ್ಳುತ್ತಾ ಇದ್ದನು. ಆದ್ದರಿಂದ ದಾನಿಯೇಲನನ್ನು ಸಿಂಹಗಳ ಗವಿಯಲ್ಲಿ ಹಾಕುವುದು ರಾಜನಿಗೆ ಇಷ್ಟವಿರಲಿಲ್ಲ. ಆದರೆ ರಾಜಾಜ್ಞೆಯು ಇದ್ದಂತ ನಿಮಿತ್ತವಾಗಿ ಅವನು ಅದಕ್ಕೆ ಒಪ್ಪಿಕೊಂಡನು. ಆದರೆ ಅದರ ಮಧ್ಯದಲ್ಲಿ ಕೂಡ ರಾಜನಿಗೆ ಒಂದು ನಂಬಿಕೆ ಇತ್ತು, ದಾನಿಯೇಲನು ನಿತ್ಯವೂ ಭಜಿಸುವಂತ ದೇವರು ಅವನನ್ನು ಹೇಗಾದರೂ ತಪ್ಪಿಸುತ್ತಾರೆ ಎಂಬುದಾಗಿ. ಆದ್ದರಿಂದ ಸಿಂಹದ ಗವಿಯಲ್ಲಿ ಹಾಕಿದ ನಂತರ ಅವನು ಆ ರಾತ್ರಿ ಪೂರ್ತಿ ನಿದ್ದೆ ಮಾಡದೆ ಉಪವಾಸದಲ್ಲಿದ್ದು ಬೆಳಗ್ಗೆ ಉದಯದ ಸಮಯದಲ್ಲಿ ಆ ಸಿಂಹಗಳ ಗವಿಯ ಬಳಿಗೆ ತ್ವರೆಪಟ್ಟು ಹೋಗಿ ದಾನಿಯೇಲನನ್ನ ವಿಚಾರಿಸುತ್ತಾ, ದಾನಿಯೇಲನೇ, ಜೀವಸ್ವರೂಪನಾದ ದೇವರ ಸೇವಕನೇ, ನೀ ನಿತ್ಯವೂ ಭಜಿಸುವ ನಿನ್ನ ದೇವರು ನಿನ್ನನ್ನು ಸಿಂಹಗಳಿಂದ ತಪ್ಪಿಸಲು ಶಕ್ತನಾದನು ಎಂಬುದಾಗಿ ದುಃಖ ಧ್ವನಿಯಿಂದ ಕೇಳುತ್ತಾ ಇದ್ದಾನೆ. ಅದಕ್ಕೆ ಉತ್ತರವಾಗಿ ದಾನಿಯೇಲನು, ದೇವರು ತನ್ನ ದೂತನನ್ನು ಕಳುಹಿಸಿ ಸಿಂಹಗಳ ಬಾಯನ್ನು ಬಂಧಿಸಿದನು, ನಾನು ಸುರಕ್ಷಿತವಾಗಿದ್ದೇನೆ ಎಂಬುದಾಗಿ ಹೇಳಿದನು. ಅಂದರೆ ಇಲ್ಲಿ ಗಮನಿಸುವಾಗ ರಾಜನಿಗೆ ದಾನಿಯೇಲನ ವಿಷಯವಾಗಿ ಅಷ್ಟು ಕಾಳಜಿಯನ್ನ, ಅಷ್ಟು ಪ್ರೀತಿಯನ್ನ ತೋರುವಂತ ಅವಶ್ಯಕತೆ ಇಲ್ಲ. ಅದು ಕೂಡ ರಾತ್ರಿಯೆಲ್ಲ ಎಚ್ಚರವಾಗಿದ್ದು ಉಪವಾಸವಿದ್ದು ಆ ರೀತಿ ಬೇಕಾಂತ ಅಗತ್ಯವೂ ಇಲ್ಲ. ಅದರಲ್ಲೂ ಈ ದಾರ್ಯಾವೇಶನು ಅನ್ಯನು, ಯಹೂದ್ಯನೂ ಕೂಡ ಅಲ್ಲ. ಈ ರೀತಿಯಾಗೆಲ್ಲ ಇದ್ದರೂ ಕೂಡ ದಾನಿಯೇಲನು ಒಳ್ಳೆಯವನು, ನೀತಿವಂತನು ಎಂಬುದಾಗಿ ಅರಿತಿದಂತ ರಾಜನು ಅವನ ವಿಷಯವಾಗಿ ದುಃಖ ಪಡುತ್ತಾ ಇದ್ದಾನೆ, ಉಪವಾಸದಲ್ಲಿ ಇದ್ದಾನೆ, ರಾತ್ರಿಯೆಲ್ಲ ಎಚ್ಚರವಾಗಿದ್ದು ಚಿಂತಿಸುತ್ತಾ ಇದ್ದಾನೆ. ಬೆಳಗ್ಗೆ ಆಗುತ್ತಲೇ ಅವನ ಬಳಿಗೆ ಓಡಿ ಹೋಗಿ ವಿಚಾರಿಸುತ್ತಾ ಇದ್ದಾನೆ. ಒಬ್ಬ ಸಾಧಾರಣ ಮನುಷ್ಯ ತನಗಿರುವಂತಹ ಸ್ನೇಹದ ನಿಮಿತ್ತವಾಗಿ, ಆ ಪ್ರೀತಿಯ ನಿಮಿತ್ತವಾಗಿ ಮತ್ತೊಬ್ಬ ಮನುಷ್ಯನ ಮೇಲೆ ಇಷ್ಟು ಕಾಳಜಿಯನ್ನ ಇಡುವಾಗ, ನಮಗೋಸ್ಕರ ಜೀವನ್ನೇ ಕೊಟ್ಟಿರುವಂತ ಯೇಸು ಕ್ರಿಸ್ತನು ನಮ್ಮ ವಿಷಯವಾಗಿ ಎಷ್ಟು ಕಾಳಜಿಯನ್ನ, ಎಷ್ಟು ಪ್ರೀತಿಯನ್ನ ತೋರುತ್ತಾನೆ. ನಾವೊಂದು ಕಷ್ಟದಲ್ಲಿರುವಾಗ, ಒಂದು ಸಮಸ್ಯೆಯ ಮಧ್ಯದಲ್ಲಿ ಸಿಲುಕಿರುವಾಗ ಆತನು ಸುಮ್ಮನೆ ನಮ್ಮನ್ನ ತಾತ್ಸಾರ ಮಾಡಿ ಬಿಡುವಂಥ ದೇವರಲ್ಲ. ನಮ್ಮ ವಿಷಯವಾಗಿ ಚಿಂತಿಸುವವನು, ನಮ್ಮ ಕುರಿತಾಗಿ ಕಾರ್ಯ ಮಾಡುವುದಕ್ಕೆ ಮುಂದಾಗುವವನು, ನಮ್ಮ ವಿಷಯದಲ್ಲಿ ಎಲ್ಲವನ್ನೂ ಕೂಡ ಅನುಕೂಲವಾಗಿ ಬದಲಾಯಿಸುವುದಕ್ಕೆ ಏನೇನು ಬೇಕೋ ಎಲ್ಲವನ್ನೂ ಕೂಡ ಯೋಚಿಸಿ ಕಾರ್ಯ ಮಾಡುವವನು ಆಗಿದ್ದಾನೆ. ಆದ್ದರಿಂದ ಅಂತ ದೇವರು ನಮಗೆ ಇದ್ದಾರೆ ಎಂಬುದನ್ನು ತಿಳಿದು ನಿಮ್ಮ ಚಿಂತಾ ಭಾರಗಳನ್ನೆಲ್ಲ ಆತನ ಮೇಲೆ ಹಾಕಿ ನಿಶ್ಚಿಂತೆಯಿಂದಿರಿ. ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ, ನಿಮ್ಮ ಭಾರಗಳನ್ನು ಹೊರುತ್ತಾನೆ, ನಿಮ್ಮ ವಿಷಯದಲ್ಲಿ ಜವಾಬ್ದಾರನಾಗಿದ್ದು ಸಕಲ ಕಾರ್ಯಗಳನ್ನು ನಿರ್ವಹಿಸಿ ಮುನ್ನಡೆಸುತ್ತಾನೆ. ಅದಕ್ಕೆ ಬೇಕಾಗಿರುವಂಥದ್ದು ಯಥಾರ್ಥವಾದಂಥ ನೀತಿವಂತಿಕೆಯ ಜೀವಿತ. ದಾನಿಯೇಲನ ಹಾಗೆ ನಾವು ಕೂಡ ಯಥಾರ್ಥರಾಗಿ, ನೀತಿವಂತರಾಗಿ, ಪ್ರಾರ್ಥನೆಯಲ್ಲಿ ನಿರತರಾಗಿ ದೇವರಿಗೆ ಸ್ತೋತ್ರ ಮಾಡುತ್ತಾ ಜೀವಿತವನ್ನು ನಡೆಸುವುದಾದರೆ ದೇವರು ಅಂಥವರನ್ನು ಖಂಡಿತ ಕಟಾಕ್ಷಿಸಿ ಅವರ ಅವಸ್ಥೆಗಳ ಮಧ್ಯದಲ್ಲಿ ಅವರು ಜಯಶಾಲಿಗಳಾಗುವಂತೆ, ಎಲ್ಲದರಿಂದ ಹೊರಬರುವಂತೆ ತನ್ನ ಅದ್ಭುತ ಕಾರ್ಯವನ್ನ, ಮಹಿಮೆಯನ್ನ ತೋರ್ಪಡಿಸುವಂಥದ್ದು ನಿಶ್ಚಯ. ಆದ್ದರಿಂದ ನೀತಿವಂತರಾಗಿ ಜೀವಿಸಿ ನಿಮ್ಮ ವಿಷಯವಾಗಿ ಚಿಂತಿಸುವಂಥ ದೇವರು ನಿಮಗೋಸ್ಕರ ಕಾರ್ಯ ಮಾಡುತ್ತಾರೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಒಂದು ದೊಡ್ಡ ಸಾಮ್ರಾಜ್ಯದ ರಾಜನು ದಾನಿಯೇಲನ ವಿಷಯವಾಗಿ ಅಪ್ಪ ಅಷ್ಟು ಕಾಳಜಿಯಿಂದ, ಅಷ್ಟು ಪ್ರೀತಿಯಿಂದ ನಡೆದುಕೊಂಡಿದ್ದಾಗಿದ್ದರೆ ಅಪ್ಪ ನೀನಾದರೂ ಕರ್ತನೆ ಅದಕ್ಕಿಂತ ಹೆಚ್ಚಾಗಿ ಪ್ರೀತಿ ತೋರುವಂತ ದೇವರು ದಾನಿಯೇಲನಿಗೋಸ್ಕರ ಅಪ್ಪ ನಿನ್ನ ದೂತನನ್ನ ಕಳುಹಿಸಿ ಸಿಂಹಗಳ ಬಾಯನ್ನ ಕಟ್ಟಿ ಹಾಕಿದ ಹಾಗೆ ಈ ದಿವಸಗಳಲ್ಲಿ ಕರ್ತನೆ ನಿನ್ನ ಮಕ್ಕಳು ಯಾವ್ಯಾವ ಕಷ್ಟಗಳಲ್ಲಿ, ಇಕ್ಕಟ್ಟುಗಳಲ್ಲಿ, ದುಃಖಗಳಲ್ಲಿ ಹಾದು ಹೋಗುತ್ತಾ ಇದ್ದಾರೋ ಅದರ ವಿಷಯದಲ್ಲಿ ಅಪ್ಪ ನಿನ್ನ ಕಾರ್ಯಗಳನ್ನು ಮಾಡು, ನಿನ್ನ ದೂತನನ್ನ ಕಳುಹಿಸು ಕರ್ತನೆ. ಕಾರ್ಯಗಳನ್ನು ನೆರವೇರಿಸುವುದಕ್ಕೂ, ನಿನ್ನ ಮಕ್ಕಳನ್ನ ಬಿಡಿಸುವುದಕ್ಕೂ ಅಪ್ಪ ಅದ್ಭುತ ಕಾರ್ಯಗಳನ್ನ ಮಾಡುವುದಕ್ಕೂ ಅಪ್ಪ ನಿನ್ನ ಕೃಪೆ ತೋರಿಸಬೇಕಾಗಿ, ಬಲವನ್ನ ತೋರ್ಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಒಬ್ಬೊಬ್ಬರ ಅವಸ್ಥೆಗಳು ಬದಲಾಗಿ ದುಃಖವು ಹೋಗಿ ಆನಂದ ಬರುವಂತೆ ವಿಶೇಷ ಮಹತ್ ಕಾರ್ಯಗಳನ್ನು ಮಾಡು. ನಿನ್ನ ಜೀವ ಸ್ವರೂಪನ ಅಂತ ದೇವರೆಂಬುದನ್ನ ಜೀವಿತಗಳ ಮೂಲಕವಾಗಿ ಪ್ರಕಟಿಸು ಕರ್ತನೆ. ಅನೇಕ ಅನ್ಯರು ಅದನ್ನು ಅರಿತುಕೊಳ್ಳುವಂತೆ, ಆಶ್ಚರ್ಯಪಡುವಂತೆ, ನಿನ್ನ ಕಡೆಗೆ ತಿರುಗಿಕೊಳ್ಳುವಂತೆ ಮಹತ್ ಕಾರ್ಯಗಳು ನಡೆಯಲಿ. ವಿಶೇಷ ಆರೋಗ್ಯವನ್ನು, ಬಲವನ್ನು, ದೀರ್ಘಾಯುಸ್ಸನ್ನು ಕೊಟ್ಟು ಸಕಲ ಸಮೃದ್ಧಿಯಿಂದ ಪ್ರತಿಯೊಂದು ಜೀವಿತಗಳನ್ನಪ್ಪ ನೀನು ತೃಪ್ತಿಪಡಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಆತಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.